ಬಹಳ ಮುಖ್ಯವಾಗಿ ಒಂದು ರೀತಿಯಲ್ಲಿ ಸಾಹಿತ್ಯ ಲೋಕದ, ಸಾಂಸ್ಕೃತಿಕ ಲೋಕದ ಐತಿಹಾಸಿಕವಾದ ಊರಾದ ದೇವನೂರು ಮಹಾದೇವ ಅವರ ಮನೆಯ ಮುಂದೆ ಕೂತಿದ್ದೀವಿ.
ಈ ವೇದಿಕೆ ಮಾನವ ಬಂಧುತ್ವ ವೇದಿಕೆ, ಈ ವೇದಿಕೆ ಮಾನವ ಬಂಧುತ್ವ ವೇದಿಕೆ. ಓ ಬಂಧು ಬಾ ಬಂಧು ಮಳಿ ಹಂಗ, ಬಾ ಬಂಧು ಮಳಿ ಹಂಗ ಹೊಳಿ ಹಂಗ, ಓ ಬಂಧು ಬಾ ಬಂಧು ಮಳಿ ಹಂಗ, ಬಾ ಬಂಧು ಮಳಿ ಹಂಗ ಹೊಳಿ ಹಂಗ.
ಈ ಅಂಬೇಡ್ಕರ್ ಧ್ಯಾನಕ್ಕೂ ಮಹಾದೇವ ಅವರಿಗೂ, ಮಹಾದೇವ ಅವರ ಬರಹಕ್ಕೂ, ಕನ್ನಡ ಸಾಹಿತ್ಯದಲ್ಲಿ ಅದು ಉಂಟು ಮಾಡಿದಂತಹ ಹೊಸ ಸಂಚಲನಕ್ಕೂ ಅಪಾರವಾದಂತಹ ಒಂದು ಸಂಬಂಧ ಇದೆ. ಅಂಬೇಡ್ಕರ್ ಧ್ಯಾನವನ್ನು ದೇವನೂರು ಮಹಾದೇವ ಅವರ ಮನೆಯ ಈ ಕುಟೀರದ ಮುಂದೆ ಮಾಡ್ತಾ ಇರುವಂಥದ್ದು ಕೂಡ ಒಂದು ಐತಿಹಾಸಿಕವಾದಂತಹ ಒಂದು ಕ್ರಮ ಅಂತ ನಾನು ತಿಳಿದಿದ್ದೇನೆ. ಯಾಕೆ ಅಂದರೆ ಬಹಳ ದೊಡ್ಡ ಎಚ್ಚರವನ್ನು ಮೂಡಿಸಿದ ದೇವನೂರು ಮಹಾದೇವ ಅವರು ಕನ್ನಡ ನಾಡಿಗೆ ಮತ್ತು ಕನ್ನಡದ ಸಾಹಿತ್ಯಕ್ಕೆ ಒಂದು ಹೊಸ ಏನು ಜೀವರಕ್ತ ಅಥವಾ ಜೀವಶಕ್ತಿ ಅಂತ ಕರಿತೀವಿ, ಆ ರೀತಿಯಲ್ಲಿ ಹೊಸ್ತನವನ್ನು ತಂದುಕೊಟ್ಟಂಥವ್ರು. ಚಳುವಳಿ ಮತ್ತು ಸಾಹಿತ್ಯ ಎರಡಕ್ಕೂ ಎಂತಹ ಸಂಬಂಧ ಇರಬೇಕು ಅನ್ನೋದನ್ನು ತಮ್ಮ ಬದುಕಿನುದ್ದಕ್ಕೂ ತೋರಿರುವಂಥವ್ರು. ಕಾಲಕಾಲಕ್ಕೆ ಎದುರಾದಂತಹ ನಮ್ಮ ದುಸ್ಥಿತಿಗಳನ್ನು ಕುರಿತು ಬಹಳ ಸೂಕ್ಷ್ಮವಾಗಿ ವ್ಯಾಖ್ಯಾನ ಮಾಡಿದಂಥವ್ರು. ಅದು ಸಾಹಿತ್ಯ, ಸಂಸ್ಕೃತಿ, ಕಲೆ ಅಥವಾ ರಾಜಕಾರಣ ಇವೆಲ್ಲವುಗಳನ್ನು ಒಳಗೊಂಡ ಹಾಗೆ ಸಾಮಾಜಿಕ ಸಂರಚನೆಯನ್ನು ಕುರಿತು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸ್ತಾ ಬಂದವರು. ಅವರ ಮನೆಯ ಮುಂದೆ ಅಂಗಳದಲ್ಲಿ ಇಂತಹ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಮುಖ್ಯವಾದ್ದು. ನನ್ನ ಜೊತೆಯಲ್ಲಿ ಡಾಕ್ಟರ್ ಶಿವಸ್ವಾಮಿ ಅವರಿದ್ದಾರೆ, ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಮಹತ್ವದ್ದು ಅಂತ ನಾನು ಭಾವಿಸಿದ್ದೇನೆ. ಅಂಬೇಡ್ಕರ್ ಧ್ಯಾನದ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ನಾನು ಮತ್ತೊಮ್ಮೆ ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಮುಖ್ಯವಾಗಿ ದೇವನೂರು ಮಹಾದೇವ ವಿದ್ಯಾರ್ಥಿ ದೆಸೆಯಿಂದಲೇ ಅವರು ಸಮಾಜವಾದಿ ವಿಚಾರವಾದಕ್ಕೆ ಒಳಗಾದಂಥವರು. ರಾಮ್ ಮನೋಹರ್ ಲೋಹಿಯಾ ಅವರ ವಿಚಾರದ ಮುಖೇನ ತಮ್ಮ ಆಲೋಚನೆಯನ್ನು, ಸಮಾಜವನ್ನು ನೋಡುವ ದೃಷ್ಟಿಕೋನ ಬಂದರೂ ಕೂಡ ಅವರು ಮೊದಲಿಗೆ ನರಬಂಡಾಯ ಅನ್ನುವಂಥ ಒಂದು ಪತ್ರಿಕೆಯನ್ನು ನಡೆಸ್ತಾ ಇದ್ದರು ಅಶೋಕ್ಪುರಂನಲ್ಲಿ ಇದ್ದ ಕಾಲಕ್ಕೆ. ಆಮೇಲೆ ಅವರು ಭಾಳ ಮುಖ್ಯವಾಗಿ ಮಹಾರಾಜ ಕಾಲೇಜಿನ ವಾತಾವರಣ, ಅಲ್ಲಿಯ ಒಂದು ಸಮಾಜವಾದಿ ನಿಲುವು, ಮೈಸೂರಿನ ಸಮಾಜವಾದಿ ನಿಲುವು, ಮುಖ್ಯವಾಗಿ ನಂಜುಂಡಸ್ವಾಮಿ ಮುಂತಾದವರು, MD Nanjundaswamy ಅವರು ಮುಂತಾದವರು, ಲೋಹಿಯಾ ಬಂದಾಗ ಇವರ ಅಧ್ಯಕ್ಷತೆಯಲ್ಲೇ ಟೌನ್ ಹಾಲ್ನಲ್ಲಿ ನಡೆಯುವಂತಹ ಒಂದು ಸಭೆ ಆಗಲಿ, JP ಚಳುವಳಿಯ ಹಿನ್ನೆಲೆಯಲ್ಲಿ ಜಯಪ್ರಕಾಶ್ ನಾರಾಯಣ ಅವರು ಬಂದಾಗ ದೇವನೂರು ಮಹಾದೇವ ಅವರ ಅಧ್ಯಕ್ಷತೆಯಲ್ಲೇ ಟೌನ್ ಹಾಲ್ನಲ್ಲಿ ಒಂದು ನಡೆಯುವ ಸಭೆ ಇದೆಯಲ್ಲ, ಅದು ಭಾಳ ದೊಡ್ಡ ಇದು. ಸಮಾಜವಾದಿ ವಿದ್ಯಾರ್ಥಿಗಳ ಸಭಾ ಆಗಲಿ ಅಥವಾ ರೈತ ಸಭಾ ಆಗಲಿ, ಇವುಗಳ ಜೊತೆಯಲ್ಲೇ ದಲಿತ ಸಂಘರ್ಷ ಸಮಿತಿ ಕೂಡ ಆರಂಭ ಆಯಿತು. ನಾಡಿನ ದಲಿತರ ಬದುಕು ಹೇಗಿತ್ತು ಅಂದರೆ ಒಂದು ಕಾಲಕ್ಕೆ ಅದು ಜೀತದ ಮೂಲಕ ಇತ್ತು. ಆಮೇಲೆ ಮೇಲ್ಜಾತಿಯವರ ಶೋಷಣೆಯ ಒಂದು ಮುಖವಾಗಿತ್ತು. ಅಂತಹ ಅನೇಕ 70ರ ದಶಕ ಒಂದು ಎಚ್ಚರದ ದಶಕ. ಆ ಎಚ್ಚರದ ದಶಕದಲ್ಲಿ ದೇವನೂರು ಮಹಾದೇವ ಅವರು ಅಂಬೇಡ್ಕರ್ ಅವರನ್ನು ಸಹಜವಾಗಿಯೇ ಓದ್ಕೊಂಡಿದ್ರು. ಆ ಮೊದಲಿಗೆ ಅದು ಇಂಗ್ಲೀಷ್ನಲ್ಲಿತ್ತು, ಕನ್ನಡಕ್ಕೆ ಬರೋದಕ್ಕಿಂತ ಮುಂಚೆ. ಕನ್ನಡಕ್ಕೆ ಅನುವಾದ ಬರುವಾಗ ಇವರೇ ಅದರ ಸಮಿತಿಯ ಸದಸ್ಯರಾಗಿದ್ದರು. ಮೊದಲಿಗೆ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಸರ್ಕಾರ ಅದನ್ನು ಮರಾಠಿ ಮತ್ತು ಇಂಗ್ಲೀಷ್ನಲ್ಲಿ ಅಂಬೇಡ್ಕರ್ ರೈಟಿಂಗ್ಸ್ನ ಪ್ರಕಟ ಮಾಡ್ತು. ಅದು ನಿಜವಾಗೂ ಭಾರತಕ್ಕೆ ಹೊಸ ಬೆಳಕನ್ನು ತಂದಂತಹ ಸಾಹಿತ್ಯ ಅಂತ ನನ್ನ ಗ್ರಹಿಕೆ. ಕನ್ನಡದಲ್ಲೂ ಕೂಡ ದೇವನೂರು ಮಹಾದೇವ, ಪ್ರೊಫೆಸರ್ ರಾಜಶೇಖರಯ್ಯ, ಸಿದ್ಧಲಿಂಗಯ್ಯ ಇವರೆಲ್ಲರ ಒಂದು ಸಮಿತಿ ಕನ್ನಡಕ್ಕೆ ಅನುವಾದ ಮಾಡುವ ಕೆಲಸವನ್ನು ಮಾಡಿತು. ಹಾಗೆ ದೇವನೂರು ಮಹಾದೇವ ಅವರು ಅಂಬೇಡ್ಕರ್ರ ವಿಚಾರಧಾರೆಯನ್ನು ಸಹಜವಾಗಿಯೇ ಮೈಗೂಡಿಸ್ಕೊಂಡವರು, ಲೋಹಿಯಾ ಮತ್ತು ಅಂಬೇಡ್ಕರ್ ವಾದ. ಅದರ ಜೊತೆಯಲ್ಲಿ ಅವರು ಬರೆದ ಸಾಹಿತ್ಯವೂ ಕೂಡ ಅದು ಅದೇ ಥರದ ಒಂದು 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 ಪ್ರಜಾಸತ್ತಾತ್ಮಕವಾದಂತಹ ಗುಣ ಮಹಾದೇವ ಅವರ ಸಾಹಿತ್ಯದಲ್ಲಿ ಮೊದಲಿನಿಂದಲೂ ವಾಹಿನಿಯಾಗಿ ಹರಿದಿರೋದನ್ನು ನಾವು ಕಾಣ್ಬೋದು. ವಾಸ್ತವವಾಗಿ ಅಂಬೇಡ್ಕರ್ನ ಎಲ್ಲರೂ ಅಭ್ಯಾಸ ಮಾಡಬೇಕು. ಆದರೆ ನಮ್ಮ ಮನಸ್ಸುಗಳು ಹೇಗಿರ್ತವೆ ಅಂತಂದರೆ, ಆ ವ್ಯಕ್ತಿ ಯಾವ ಸಮುದಾಯದಲ್ಲಿ ಹುಟ್ಟಿದಾನೆ ಅನ್ನೋದನ್ನು ನೋಡ್ಕೊಂಡು ಅಭ್ಯಾಸ ಮಾಡುವ ಕ್ರಮ ಇದೆ. ಆಗ ನೋಡಿದರೆ ಅಂಬೇಡ್ಕರ್ ಈ ದೇಶದ ಎಲ್ಲ ಡಿಪ್ರೆಸ್ಡ್ ಕ್ಲಾಸ್ ಅಂತ ಏನು ಕರಿತೀವಿ ಅಥವಾ ನಿಮ್ನ ವರ್ಗಗಳು, ಅವುಗಳ ಬಗ್ಗೆ ಯೋಚನೆ ಮಾಡಿದವರು. ಹಾಗೆ ಎಲ್ಲ ವರ್ಗದ ಎಲ್ಲ ಜಾತಿಯ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಮಾಡಿದವರು. ಅದರಲ್ಲೂ ಮುಖ್ಯವಾಗಿ ಆಸ್ತಿ ಹಕ್ಕಿನಂತಹ ವಿಷಯ, ಹಿಂದೂ ಕೋಡ್ ಬಿಲ್ನ ಸಂದರ್ಭದಲ್ಲಿ ಪ್ರಧಾನವಾಗಿ ಬ್ರಾಹ್ಮಣ ಹೆಣ್ಣು ಮಕ್ಕಳ ಬಗ್ಗೆ ಆಲೋಚನೆ ಮಾಡಿದವರು. ಎಲ್ಲರೂ ಓದಬೇಕಾಗಿರೋದು, ಆದರೆ ನಾವು ಯಾರು ಅಗತ್ಯ ಇದೆ ನಾವು ಮೊದಲು ಓದಬೇಕು, ಆಮೇಲೆ ಆಮೇಲೆ ಅವ್ರಿಗೆ ಅಗತ್ಯ ಇದ್ದಾಗ ಅವರು ಓದಬೇಕಾದ ಕಾಲ ಬರುತ್ತೆ. ಅಂಬೇಡ್ಕರ್ ಅಂದರೆ ಯಾವುದೇ ಜಾತಿಗೆ ಸೀಮಿತ ಆದವರಲ್ಲ. ಆದರೆ ನಾವು ಅಂಬೇಡ್ಕರ್ ಮಟ್ಟಕ್ಕೆ ನಾವು ಹೋಗ್ತಾ ಇಲ್ಲ, ನಮ್ಮ ಮಟ್ಟಕ್ಕೆ ಅಂಬೇಡ್ಕರ್ ಎಳ್ಕೊಂತ ಇದ್ವಿ. ಅದು ನಮ್ಮ ಭಾರತೀಯ ಗುಣ. ಅದರಿಂದ ಅಂಬೇಡ್ಕರ್ ಜಾಗತಿಕವಾದ ಒಂದು ಪರ್ಸನಾಲಿಟಿ, ಅವರು ಒಂದು ಜಾಗತಿಕವಾದ ಒಂದು ವ್ಯಕ್ತಿತ್ವ. ಅವರು ಕಲ್ತಿರುವ, ಅವರು ಓದಿರುವ, ಅವರು ಕೋರ್ಸ್ ವರ್ಕ್ಗಳನ್ನು ಮಾಡಿರುವ ಸುಮಾರು 40ಕ್ಕೂ ಹೆಚ್ಚು ಜ್ಞಾನ ಶಾಖೆಗಳಲ್ಲಿ ಅವ್ರಿಗೆ ಪ್ರವೇಶ ಇತ್ತು. ಅದು ಆರ್ಥಿಕ ಸ್ಥಿತಿ ಇರ್ಬೋದು, ರಾಜಕೀಯ ಇರ್ಬೋದು, ಅಥವಾ ಆಡಳಿತ ಇರ್ಬೋದು, ಮಿಲಿಟ್ರಿ ಇರ್ಬೋದು, ಅಥವಾ ಗಣಿ ಇರ್ಬೋದು, ಕಾರ್ಮಿಕ ಇರ್ಬೋದು, ವೇಜು. ಅವರಿಗೆ ಇಂಥ ವಿಷಯದಲ್ಲಿ ಪರಿಣಿತಿ ಇಲ್ಲ ಅಂತ ಹೇಳಂಗಿಲ್ಲ. ಅವ್ರು ಓದಿದ್ದು ನೀವು ಸುಮ್ಮನೆ ನೋಡಿ, ಕೊಲಂಬಿಯಾ ವಿಶ್ವವಿದ್ಯಾಲಯ ಅಥವಾ ಬಾನ್ ವಿಶ್ವವಿದ್ಯಾಲಯ ಅಥವಾ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸು, ಹೀಗೆ ಜಾಗತಿಕವಾಗಿ ಕಲಿತಂತಹ ಒಬ್ಬ ವ್ಯಕ್ತಿಯನ್ನು ನಾವು ನೋಡಬೇಕಾಗಿರುವ ರೀತಿಯೇ ಭಾಳ ದೊಡ್ಡದಾಗಿರಬೇಕು. ಸೊ ನಾವು ಬೆಳೀತಾ ಬೆಳೀತಾ ಹಾಗೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹಂತದಲ್ಲಿ ಆಗ್ತಾ ಇದೆ. ಈಗ ಅಂಬೇಡ್ಕರ್ನ ಎಲ್ಲರೂ ಓದ್ತಾ ಇರುವ ಒಂದು ಕ್ರಮವನ್ನು ನಾವು ಗಮನಿಸ್ಬೋದಾಗಿದೆ. ಅತಿ ಹೆಚ್ಚು ಮುದ್ರಣವನ್ನು ಕಾಣ್ತಾ ಇರುವ ಪುಸ್ತಕಗಳು ಕನ್ನಡದಲ್ಲಿ ಅಂಬೇಡ್ಕರನ್ನ ಕುರಿತದ್ದು. ಅಂಬೇಡ್ಕರ್ ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನು ಈಗ ಎಲ್ಲರೂ ಮತ್ತೆ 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 ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಅಂಬೇಡ್ಕರ್ ಅವರ ಭಾಷಣಗಳು ಮತ್ತು ಬರಹಗಳು ಮುದ್ರಣ ಕಾಣ್ತಾ ಇರುವ 22 ವಿವಿಧ ಸಂಪುಟಗಳು ಪ್ರಕಟ ಆಗ್ತಾ ಇರುವ ರೀತಿಯೇ ಗೊತ್ತಾಗುತ್ತೆ ಅಂಬೇಡ್ಕರ್ನ ಓದು ವಿಸ್ತಾರ ಆಗಿದೆ. ನಾವು ನಿರಾಶರಾಗಬೇಕಾದ ಅಗತ್ಯ ಇಲ್ಲ. ಬೇರೆ ಬೇರೆಯವರು ಓದುವ ಕ್ರಮ ಒಂದು ವಿಸ್ತಾರ ಆಗ್ತಾ ಇದೆ ಅಂತ ನನಗನ್ಸುತ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅಪರೂಪದ ಸಂದರ್ಭದಲ್ಲಿ ಒಂದು ವಿಶಿಷ್ಟ ಸಾಂಸ್ಕೃತಿಕ ನೆಲದಲ್ಲಿ ನಾವಿದ್ದೇವೆ. ಡಾಕ್ಟರ್ BR Ambedkar ಅವರ ಹೆಸರಿನ ಅಂಬೇಡ್ಕರ್ ಧ್ಯಾನ ಚಾನೆಲ್ನ ಭಾಗವಾಗಿ ಇವತ್ತು ನಾವು ಕನ್ನಡದ ಅಪರೂಪದ ಸಾಹಿತಿ, ಮಹಾನ್ ಸಾಂಸ್ಕೃತಿಕ ವ್ಯಕ್ತಿತ್ವದ ವಿಶಿಷ್ಟ ಚೇತನ, ಅನನ್ಯವಾದ ಅಂತಃಕರಣದ ಮನುಷ್ಯ ದೇವನೂರು ಮಹಾದೇವು. ಅನನ್ಯವಾದ ಅಪರೂಪದ ಅಂತಃಕರಣ, ಇನ್ನೊಬ್ಬರ ಹತ್ರ ಕಾಣಕ್ಕೆ ಸಾಧ್ಯ ಇರೋ ಅಂತಃಕರಣ, ತಾಯಿಯ ಒಡಲು. ಅಂಥವರು ಹುಟ್ಟಿ ಅಥವಾ ಬೆಳೆದಿರುವ ಈ ಮನೆಯಲ್ಲಿ ನಾವಿದ್ದೀವಿ. ಇದು ಕನ್ನಡ ನಾಡಿಗೆ ಒಂದು ವಿಶಿಷ್ಟವಾದ ಜಾಗ. ಕುಪ್ಪಳ್ಳಿ ಇದ್ದ ಹಾಗೆ, ರಾಜ್ಕುಮಾರ್ ಗಾಜನೂರು ಇದ್ದ ಹಾಗೆ, ಎಲ್ಲ ಮಹನೀಯರ ನೆಲೆಗಳಿದ್ದಂಗೆ ಅಂಥ ಜಾಗವೇ ನಮಗೆ ಭಾವಪರವಶತೆ ತಂದಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಮತ್ತು ಅಂತಃಕರಣದ ಅಪರೂಪದ ಸಾಹಿತಿ ಶ್ರೀ ದೇವನೂರು ಮಹಾದೇವ ಅವರ ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ನಾವಿರೋದು ಪುಳಕ ತರ್ತಾ ಇದೆ. ಆ ಮಹಾಚೇತನಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಹೃತ್ಪೂರ್ವಕವಾಗಿ ಅವರಿಗೆ ಕೋರ್ತಾ ಇದ್ದೇನೆ.
ಸರ್ವಜನಹಿತಾಯ, ಸರ್ವಜನ ಸುಖಾಯ, ಸರ್ವಜನಹಿತಾಯ, ಸರ್ವಜನ ಸುಖಾಯ, ಲೋಕಾನುಕಂಪಾಯ, Atthaya hitaya atthaya sukhaya deva manussama ekena dve agamittha deseta bhikkhave dhammam adi kalyanam adi kalyanam adi kalyanam adi kalyanam.
Iydani Entertainment.